ಗದಗ ಜಿಲ್ಲೆಯ ರೋಣ ತಾಲೂಕಿನ ಗಾಡಗೋಳಿ ಗ್ರಾಮದಲ್ಲಿ ಎಚ್ ರೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಇನ್ನು ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಮಾಂಗಲ್ಯ ಬೇಕು ಮತ್ತು ಹೆತ್ತವಳ ಹಾಲು ವಿಷವಾಗಿತ್ತು ಎಂಬ ಸುಂದರ ಸಾಮಾಜಿಕ ನಾಟಕಕ್ಕೆ ಬಸವಸಂತಪ್ಪ ಹೆಚ್ ತಳವಾರ್ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದಲ್ಲಿ ಹಾಗೂ ಜಾತ್ರೆಗಳಲ್ಲಿ ಉತ್ತಮ ಸನ್ನಿವೇಶಗಳಿರುವ ನಾಟಕಗಳನ್ನು ಹೆಚ್ಚು ಹೆಚ್ಚು ಮಾಡಬೇಕು. ಏಕೆಂದರೆ ಪ್ರಸ್ತುತ ಟಿವಿ ಹಾವಳಿಗಳಿಂದ ನಾಟಕಗಳು ಮಾಯವಾಗುತ್ತಿವೆ. ಗ್ರಾಮೀಣ ಪ್ರದೇಶದ ಯುವಕ ಯುವತಿಯರು ಹೆಚ್ಚು ನಾಟಕಗಳಿಗೆ ಒತ್ತು ಕೊಡಬೇಕು ಎಂದು ತಿಳಿಸಿದರು.
ಗದಗ ಜಿಲ್ಲೆಯಲ್ಲಿ ರೋಣ ತಾಲೂಕು ಗಾಡಗೋಳಿ ಗ್ರಾಮ ಅಂದ್ರೆ ಕಲಾರಸಿಕ ಮಿತ್ರ ಅಂದರೆ ತಪ್ಪಲಾಗಿಲ್ಲ. ಬಹಳ ವರ್ಷಗಳಿಂದ ಗಾಡಗೋಳಿ ಗ್ರಾಮದಲ್ಲಿ ಕಲೆ ನಶಿಸಿ ಹೋಗಿತ್ತು. ಪುನಶ್ಚೇತನ ಮಾಡಲಿಕ್ಕೆ ಗಾಡಗೋಳಿ ಗ್ರಾಮದ ಯುವಕರು ಎಚ್ಚರೇಶ್ವರ ಜಾತ್ರೆಯ ನಿಮಿತ್ತವಾಗಿ ಒಂದು ನಾಟಕ ಪ್ರದರ್ಶನ ಮಾಡುತ್ತಾರೆ. ಎಲ್ಲರೂ ಶಾಂತ ರೀತಿಯಿಂದಾಗಿ ಕುಳಿತುಕೊಳ್ಳು. ಈ ಸನ್ನಿವೇಶಗಳಲ್ಲಿ ಒಳ್ಳೆಯ ಸನ್ನಿವೇಶಗಳು, ಕೆಟ್ಟ ಸನ್ನಿವೇಶಗಳು ಬರುತ್ತವೆ. ಒಳ್ಳೆಯ ಸನ್ನಿವೇಶಗಳು ತಿಳಿದುಕೊಂಡು ಸಮಾಜದಲ್ಲಿ ಉತ್ತಮರಾಗಿ ಬಾಳಬೇಕೆಂದು ಕೇಳಿಕೊಳ್ಳುತ್ತೇವೆ. ಯುವಕರು ಬಹಳ ಶ್ರಮಪಟ್ಟು ಸುಮಾರಾಗಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾಟಕ ಪ್ರದರ್ಶನ ಮಾಡುತ್ತಾರೆ. ಯಾರು ಅವರಿಗೆ ಪ್ರೋತ್ಸಾಹ ಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಯಾಕಪ್ಪ ಅಂದ್ರೆ ಹಬ್ಬ ಹರಿದಿನಗಳಲ್ಲಿ ಜಾತ್ರೆ ಮಾಡುವುದರಿಂದ, ಜಾತ್ರೆ ಮಾಡಿದರೆ ಅಷ್ಟೇ ಸಾಲದು, ಜಾತ್ರೆ ಕೂಡ ಸಂಗೀತ ಕಲೆ, ರಸಮಂಜರಿ ಇಂಥ ಕಾರ್ಯಕ್ರಮವನ್ನು ಮಾಡುವುದರಿಂದ ಈ ನಾಟಕಗಳು ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳು ಟಿ ವಿ ಧಾರಾವಾಹಿ ನೋಡಿ ನೋಡಿ ನಾಟಕಗಳು ಚಲನಚಿತ್ರದ ಅಬ್ಬರದಲ್ಲಿ ನಮ್ಮ ಯುವಕರ ನಾಟಕಗಳು ಮಾಯವಾಗಿವೆ. ಯಾಕಪ್ಪ ಅಂದ್ರೆ ನಮ್ಮ ಯುವಕರಿಗೆ ಗಾಡಗೋಳಿ ಗ್ರಾಮದಲ್ಲಿ ಬಹಳ ಆತ್ಮೀಯರು.